Hi friends, good morning ಎಲ್ರಿಗೂ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದುಬಿಟ್ಟು ಈಗ ಏಯ್ಟ್ ತರ್ಟಿ ಆಗ್ತಾಯಿದೆ. ಸೊ ಬೆಳಗ್ಗೆ ನಾನು ಇವತ್ತು ಬೇಗ ಎದ್ಬಿಟ್ಟಿದ್ದೆ. ಸ್ವಲ್ಪ ಇವತ್ತು ನಮ್ಮ ಯಜಮಾನ್ರು ಊರಲ್ಲಿಲ್ಲ, ನಿನ್ನೆ ನೈಟು ಬೆಂಗಳೂರಿಗೆ ಹೋದರು ಕೆಲಸದ ಮೇಲೆ. ಹಾಗಾಗಿ ಇವಾಗ ನಾನು ಬೆಳಗ್ಗೆ ಎದ್ದು ಅಡುಗೆ ಮಾಡಿಕೊಂಡು ಅವ್ರನ್ನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಹೋಗಿ ಬಿಟ್ಟು ಬಂದು ಆಮೇಲೆ ನಾನು ಕೆಲಸ ಮಾಡ್ಕೋಬೇಕಲ್ವ. ಹಾಗಾಗಿ ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದೆ. ಫೋರ್ ಗಂಟೆಗೆ ಎದ್ಬಿಟ್ಟಿದ್ದೆ. ನಾಲ್ಕು ಗಂಟೆಗೆ ಎದ್ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ತಿಂಡಿ ರೆಡಿ ಮಾಡಿಟ್ಟು ಅವ್ರನ್ನ ಎಬ್ಬಿಸ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡಿ ಕಳಿಸಿದ್ದೀನಿ. ಆಮೇಲೆ ಇವತ್ತು ಎಕ್ಸಾಮ್ ಬೇರೆ ಅಲ್ವಾ, ಕನ್ನಡ ಎಕ್ಸಾಮ್ ಇತ್ತು. ಹಾಗಾಗಿ ಒಂದು ಸರಿ ರಿವಿಸನ್ ಮಾಡಿಸ್ದೆ ಬೆಳಗ್ಗೆ ಬೆಳಗ್ಗೆ. ರಿವಿಸನ್ ಮಾಡಿದ್ರೆ ಸ್ವಲ್ಪ ಏನಾದರೂ ಹಾರ್ಡ್ ಇರೋಂಥದ್ದು ಬೆಳಗ್ಗೆ ಎದ್ದ ತಕ್ಷಣ ಓದಿಸಿದ್ರೆ ಅದು ನೆನಪಿರುತ್ತೆ. ಹಾಗಾಗಿ ಅವ್ರನ್ನ ಬೆಳಗ್ಗೆ ಎದ್ದು ಒಂದು ಸಾರಿ ಓದಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸಿ ಸ್ವಲ್ಪ ತಿನ್ನಿಸಿ ಆಮೇಲೆ ಹೋಗಿ ಬಿಟ್ಟು ಬಂದೆ. ಈಗ ಟೈಮ್ ಬಂದುಬಿಟ್ಟು ಏಯ್ಟ್ ತರ್ಟಿ, ಏಯ್ಟ್ ಫಾರ್ಟಿ ಫೈವ್ಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಬಿಡೋದು ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ಸೊ ಹಾಗಾಗಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಸಿಗೋದೇ ಹೀಗೆ ಅಲ್ವಾ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಾನು ಬ್ಲಾಗ್ ಮಾಡ್ಕೋತ ಕೂತ್ಕೊಂಡ್ಬಿಟ್ರೆ ಟೈಮ್ ಪಟ ಪಟ ಅಂತೇಳಿ ಹೋಗ್ಬಿಡುತ್ತೆ. ಅದರಲ್ಲೂ ಮನೇಲಿ ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರಿದ್ರು ಅಂದರೆ ಏನೋ ಪರವಾಗಿಲ್ಲ. ಸೊ ಒಬ್ಬಳೇ ಆಗಿರೋದ್ರಿಂದ ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಅಂತ ಹೇಳ್ಬೋದು. ಸೊ ಅದರಲ್ಲೂ ನಿನ್ನೆ ನಾನು ನೈಟು ಮಲ್ಕೋಬೇಕಾದ್ರೆ ಲೇಟ್ ಮಾಡಿ ಮಲ್ಕೊಂಡಿದ್ದೆ. ಯಾಕಂದರೆ ಈಗ ಜಾತ್ರೆ ಇದೆ ಗುಲ್ಬರ್ಗದಲ್ಲಿ, ಜಾತ್ರೆ ಇದೆ, ಶರಣ ಬಸವೇಶ್ವರ ಜಾತ್ರೆ ತುಂಬ ಸಖತ್ತಾಗುತ್ತೆ. ಸೊ ನಾನು ಎವ್ರಿ ಇಯರ್ ಹೋಗಿಲ್ಲ. ಜಾತ್ರೆ ಆದಮೇಲೆ ಹದಿನೈದು ದಿನದ ಮೇಲೆ ಅಥವಾ ಇಪ್ಪತ್ತು ದಿನದ ಮೇಲೆ ಒನ್ ಮಂತ್ವರೆಗೂ ಇರುತ್ತೆ. ಆವಾಗೆಲ್ಲ ಮಿಡಲಲ್ಲಿ ಹೋಗಿದ್ದೀನಿ. ಬಟ್ ಇವಾಗ ನೋಡೋಣ, ಇವತ್ತು ಈಗ ಜಾತ್ರೆ ಇದೆ ಅಲ್ವಾ, ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ ಜಾತ್ರೆಗೆ. ಸೊ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಜನ ಇರ್ತಾರೆ, ಆ ಗದ್ದಲಲ್ಲಿ ನಮ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಅಷ್ಟು ಕಷ್ಟಪಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಜಾತ್ರೆ ಇರೋದ್ರಿಂದ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು. ಸೊ ಹಾಗಾಗಿ ನಿನ್ನೆ ನಾನು ಒಂದು ಕಿಚನ್ನು ಆಮೇಲೆ ಒಂದು ಬೆಡ್ರೂಮ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಈಗ ಸ್ಟಾರ್ಟ್ ಮಾಡೋಣ. ಇವತ್ತು ಹಾಲ್ ಮತ್ತು ಇನ್ನೊಂದು ಬೆಡ್ರೂಮ್ ಇದೆ, ಎರಡು ಬೆಡ್ರೂಮ್ ಇದೆ ಅಲ್ವಾ. ನಿನ್ನೆ ಒಂದು ಬೆಡ್ರೂಮು ಕಿಚನ್ ಆಯಿತು, ಇವತ್ತು ಒಂದು ಹಾಲ್ ಮತ್ತು ಇನ್ನೊಂದು ಬೆಡ್ರೂಮ್ ಇದೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಈ ಸೋಫಾ ಕವರೆಲ್ಲ ವಾಶ್ ಮಾಡ್ಲಿಕ್ಕೆ ಹಾಕಿದ್ದೀನಿ. ಸೊ ಕೆಲವೊಂದು ಬಟ್ಟೆಗಳು ಕೂಡ ಇತ್ತು, ಜಾಸ್ತಿ ಇತ್ತು ಬಟ್ಟೆಗಳು, ಅದನ್ನು ಕೂಡ ಗಲೀಜಾಗಿತ್ತು. ಡೈಲಿ ಒಂದು ಸೆಟ್ಟನ್ನು ಹಾಕ್ಕೊಳ್ಳೋದಿಲ್ಲ, ಒಂದು ಡೇದಲ್ಲಿ ಎಷ್ಟು ಸೆಟ್ ಹಾಕೋತಾಳೋ ಎಷ್ಟು ಸೆಟ್ಟು ಬಿಡ್ತಾಳೋ ಗೊತ್ತಿಲ್ಲ. ಅಷ್ಟೂ ಬಟ್ಟೆಗಳನ್ನು ಒಂದು ಕಡೆ ಇಟ್ಟಿರ್ತೀನಿ. ಸೊ ನಮಗೆ ಸಂಡೇ ಟೈಮ್ ಇದ್ದಾಗ ಅದನ್ನು ವಾಶ್ ಮಾಡ್ತೀನಿ. ಸೊ ಇವತ್ತು ಇದನ್ನೆಲ್ಲ ಸೋಫಾ ಕವರೆಲ್ಲ ಕ್ಲೀನ್ ಮಾಡೋದಕ್ಕೆ ಹಾಕಿದ್ದೀನಿ. ಇವತ್ತು ಸೋಫಾ ನಮ್ಮದು ಈ ಥರ ಹಾಕಿದ್ದೀನಿ, ಯಾಕಂದರೆ ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಡ್ಯಾನ್ಸ್ ಪ್ರಾಕ್ಟೀಸು ತುಂಬ ಜಾಗ ಬೇಕು, ಹಾಗಾಗಿ ಈ ಥರ ಹಾಕಿದ್ದೀನಿ. ಇದು ಆದರೆ ನಮಗೆ ಕಂಫರ್ಟಬಲ್ ಆಗುತ್ತೆ, ಅವಳಿಗೆ ಒಂಥರ ಸ್ಟೇಜ್ ಥರ ಆಗುತ್ತೆ. ಸ್ಟೇಜ್ನಲ್ಲಿ ಯಾವ ರೀತಿಯಾಗಿ ಫ್ರೀ ಆಗಿರುತ್ತಲ್ವ ಆ ಥರ ಆಗುತ್ತೆ. ನಾವು ಹತ್ತಿರವಾಗಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿಸಿದ್ರೆ ಅದೇ ಸರ್ಕಲಲ್ಲಿ ಮಾಡ್ತಾಳೆ. ಸೊ ಈ ಥರ ನಾವು ಸ್ವಲ್ಪ ಹಾಲು ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡು ಅವಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ವಿ ಅಂದರೆ ಅವಾಗ ಅವಳು ಕಂಫರ್ಟಬಲ್ ಆಗಿ ಮಾಡ್ತಾಳೆ. ಎಲ್ಲ ಕಡೆ ಜಾಗ ಇರುತ್ತಲ್ವ, ಅದನ್ನೆಲ್ಲ ಯೂಸ್ ಮಾಡ್ಕೋತಾಳೆ ಅಂದ್ಕೊಂಡು ಈ ಥರ ಮಾಡಿದ್ದೀವಿ. ಸೊ ಇವತ್ತು ನಿನ್ನೆ ನಾನು ಒಂದೇ ಒಂದು ಒಂದು ಸಾಂಗ್ ಇದೆ ಅಲ್ವಾ, ಅದಕ್ಕೆ ಫಸ್ಟ್ ನಾನು ಕೆಲವೊಂದು ಸ್ಟೆಪ್ಗಳನ್ನು ಹಾಕಿ ಕಲಿಸಿದ್ದೀನಿ. ಸೊ ಅದನ್ನು ಇವತ್ತು ಪ್ರಾಕ್ಟೀಸ್ ಕೂಡ ಮಾಡಿಸ್ಬೇಕು, ಮತ್ತು ರಿವಿಸನ್ ಮಾಡಿಸ್ಬೇಕು, ಮತ್ತು ಹೊಸದು ಸ್ಟೆಪ್ ಕೂಡ ಹಾಕಬೇಕು. ಅದರಲ್ಲೂ ನಾನು ಕಲಿಸ್ತೀನಿ ಅಂತಂದರೆ ಅವಳು ಕಲಿಯೋದೇ ಇಲ್ಲ. ಹಾಗಾಗಿ ತುಂಬ ನನಗೆ ಹಿಂಸೆ ಕೊಡ್ತಾಳೆ, ಟಾರ್ಚರ್ ಮಾಡ್ತಾಳೆ. ಸೊ ಹಾಗಾಗಿ ಇವತ್ತು ನಮ್ಮ ತಂಗಿ ಊರಿಂದ ಬರೋಕ್ಕೆ ಹೇಳಿದ್ದೀನಿ. ಅವಳು ಇದು ಭರತನಾಟ್ಯದ್ದು ಎಲ್ಲ ಡ್ಯಾನ್ಸ್ಗಳಿರುತ್ತಲ್ವ, ತುಂಬ ಚೆನ್ನಾಗಿ ಮಾಡಿಸ್ತಾಳೆ. ಸೊ ಹಾಗಾಗಿ ಅವಳನ್ನು ಊರಿಂದ ಕರೆಸ್ತಾ ಇದ್ದೀನಿ. ಇನ್ನು ಅವಳು ಬರೋದು ಒಂದು ಟೂ ಅವರ್ಸ್ ಆಗುತ್ತೆ. ಅವಳು ಬರೋಷ್ಟೊತ್ತಿಗೆ ನಾನು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಾನು ಕೂಡ ಫ್ರೀ ಆದೆ ಅಂದರೆ ಇಬ್ಬರು ಸೇರಿ ಮಾಡಿಸ್ಬೋದು ಅಂತ. ಹಾಗಾಗಿ ಇವತ್ತು ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತಿಂಡಿಗೆ ಬಂದು ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನ ಕೂಡ ಅಷ್ಟೇ ಇದೆ. ಇನ್ನು ಅವಳು ಬಂದ ಮೇಲೆ ಅವಳು ಏನು ಬೇಡ್ತಾಳೆ ಅದನ್ನು ಮಾಡಿಕೊಡ್ಬೇಕು. ಸೊ ಹಾಗಾಗಿ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಕೆಲಸನ ಮುಗಿಸ್ಕೊಳ್ಳೋಣ. ಸೊ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಕೆಲಸನ ಮುಗಿಸ್ಕೊಂಡು ಮತ್ತೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಇನ್ನು ನಾನಂತೂ ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀನಿ. ಮನೆ ಕೆಲಸ ಮಾಡಬೇಕು, ಇನ್ನೂ ಎರಡು ರೂಮ್ ಇದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಅಷ್ಟೊತ್ತಿಗೆ ನಮ್ಮ ಮೌಶಿ ಕೂಡ ಊರಿಂದ ಬಂದರು. ಸೊ ಅವ್ರು ಬಂದಾಗ ನಾನು ಕೆಲಸ ಮಾಡಿಕೊಂಡು ಕೂತ್ಕೊಂಡ್ರೆ ಅವ್ರಿಗೂ ಕೂಡ ತುಂಬಾ ಬೇಜಾರಾಗಿಬಿಡುತ್ತೆ. ಹಾಗಾಗಿ ಅವರು ನಾವು ಸೇರಿಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಇನ್ನು ಜಾತ್ರೆ ಇನ್ನೂ ಟೂ ತ್ರೀ ಡೇಸ್ ಇರೋದ್ರಿಂದ ಅದಕ್ಕಿಂತ ಮುಂಚೆ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಇನ್ನು ಇನ್ನು ಜಾತ್ರೆ ಟೈಮ್ನಲ್ಲಿ ತುಂಬ ಜನ ಇರ್ತಾರೆ, ನಮಗೆ ಸ್ಪೇಸೇ ಸಿಗೋದಿಲ್ಲ. ಅದರಲ್ಲೂ ನನಗೆ ಈ ಜಾಸ್ತಿ ಜನ ಇದ್ರಂತೂ ತುಂಬಾ ಇರಿಟೇಟ್ ಆಗಿಬಿಡುತ್ತೆ. ಒಳಗಡೆ ಸಿಕ್ಕಾಕೊಂಡ್ರೆ ಸ್ವಲ್ಪ ಉಶ್ವಾಸ ಎಲ್ಲ ಕಟ್ಟಾಗಿಬಿಡುತ್ತೆ. ಸೊ ಹಾಗಾಗಿ ನಾನು ಕ್ಯೂ ಅಲ್ಲಿ ನಿಂತ್ಕೊಂಡು ಯಾವುದೇ ದೇವರನ್ನಾಗಲಿ ನನ್ನ ಕೈ ಮುಗಿಯೋಕ್ಕೆ ಹೋಗೋದೇ ಇಲ್ಲ. ಇನ್ನು ಫ್ರೀ ಇತ್ತು ಅಂದರೆ, ಲೈನ್ಸ್ ಏನೂ ಇರಲಿಲ್ಲ ಅಂದರೆ ಆರಾಮ್ಸೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ನಮ್ಮ ಮನೇಲಿ ಗೊತ್ತು ನಾನು ಯಾವ ರೀತಿಯಾಗಿ ದೇವ್ರ ದರ್ಶನ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು.
ಸೊ ಈಗ ಕ್ಯೂ ಇಲ್ಲ, ಹಾಗಾಗಿ ಹೋಗ್ತಾ ಇದ್ದೀನಿ. ಇನ್ನು ಜಾತ್ರೆ ಟೈಮ್ನಲ್ಲಿ ನಾನು ಹೋಗೋದು ಸ್ವಲ್ಪ ಕಡಿಮೆನೇ, ತುಂಬ ರಶ್ ಇರುತ್ತೆ, ಎಲ್ಲಿ ಸ್ವಲ್ಪನೂ ಕೂಡ ಸ್ಪೇಸ್ ಇರೋದೇ ಇಲ್ಲ. ಸೊ ಅಂಥ ಟೈಮ್ನಲ್ಲಿ ನಾನು ಈ ಕಡೆ ಬರೋದೇ ಇಲ್ಲ. ಒಂದು ವೇ ಕೇಸ್ ನಾನು ಬಂದ್ರೂ ಕೂಡ ಆ ಕಡೆಯಿಂದನೇ ಹೋಗ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಬಿಫೋರ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಜಾತ್ರೆ ಅಂಥೇಳಿ. ಆ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಎನಿ ಟೈಮ್ ಜನ ಇದ್ದೇ ಇರ್ತಾರಲ್ವ ದೇವಸ್ಥಾನ ಅಂದಮೇಲೆ. ಸೊ ಸ್ವಲ್ಪ ಜನ ಇದ್ದಾಗೆ ನಾನು ತೋರಿಸ್ತಾ ಇದ್ದೀನಿ. ಸೊ ಬಿಸಿಲಂತೂ ಹೇಳಬಾರ್ದು, ಸಿಕ್ಕಾಪಟ್ಟೆ ಇತ್ತು. ಕೆಳಗಡೆ ಕಾಲಿಡೋಕ್ಕಂತೂ ಆಗ್ತಾನೆ ಇರಲಿಲ್ಲ, ಅಷ್ಟು ಬಿಸಿಲಿತ್ತು. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಹೊರಗಡೆ ಬರ್ತಾ ಇದ್ದರೆ ನೀವು ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂದರೆ ತುಂಬಾ ಡ್ಯಾಮೇಜ್ ಆಗಿಬಿಡುತ್ತೆ. ಫ್ರೆಂಡ್ಸ್, ಇನ್ನು ದೇವ್ರ ದರ್ಶನ ಎಲ್ಲ ಆಗಿಬಿಡ್ತಲ್ವ. ಸೊ ಅದಾದಮೇಲೆ ನಾನು ಮಾರ್ಕೆಟಿಗೆ ಬಂದಿದ್ದೀನಿ. ಕೆಲವೊಂದು ಸೀರೆಗಳಿಗೆ ನಾನು ಫಾಲ್ ತೊಗೋಬೇಕಾಗಿತ್ತು. ಆಲ್ರೆಡಿ ಆಲ್ರೆಡಿ ನನ್ನ ಹತ್ರ ಫಾಲ್ಗಳಿದೆ, ಬಟ್ ಆ ಸೀರೆಗೆ ಮ್ಯಾಚ್ ಆಗ್ತಾ ಇರಲಿಲ್ಲ, ಹಾಗಾಗಿ ತೊಗೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ಬಟ್ ನಾನು ಯಾವಾಗಲೂ ಶಾಪಿಂಗ್ ಅಂತ ಹೊರಗಡೆ ಬಂದರೆ ಸೊ ಸ್ವಲ್ಪನೇ ತೊಗೊಂಡು ಹೋಗೋದಿಲ್ಲ, ಜಾಸ್ತಿನೇ ತೊಗೊಂಡು ಹೋಗ್ತಾ ಇರ್ತೀನಿ. ಅದರಲ್ಲೂ ನಾನು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಸೊ ನಾನೇ ತೊಗೊಳ್ತಾ ಇದ್ದೀನಿ. ಅವ್ರಿಗೆ ಆಲ್ರೆಡಿ ಗೊತ್ತಿದೆ ನಾನು ರೆಗ್ಯುಲರ್ ಅಂಥೇಳಿ. ಇನ್ನು ಅವರು ಬೇರೆ ಕಸ್ಟಮರ್ಗೆಲ್ಲ ಕೊಡ್ತಾ ಇದ್ರಲ್ವ, ಹಾಗಾಗಿ ನನಗೆ ಗೊತ್ತಿದೆ ನಾನು ತೊಗೋತೀನಿ ಅಂತ ಹೇಳಿಬಿಟ್ಟು ತೊಗೊಳ್ತಾ ಇದ್ದೀನಿ. ಅದರ್ವೈಸ್ ಯಾರೂ ಇರಲಿಲ್ಲ ಅಂತಂದರೆ ಅವರೇ ಸರ್ಚ್ ಮಾಡಿ ಕರೆಕ್ಟಾಗಿರುವಂಥ ಫಾಲನ್ನು ಕೊಡ್ತಾರೆ. ಸೊ ನೀವು ಕೂಡ ತೊಗೊಳ್ಬೇಕು ಫಾಲ್ಗಳಾಗಿರ್ಬೋದು. ಆಮೇಲೆ ಸೊ ಯಾರೆಲ್ಲ ಮನೆಯಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತೀರ, ಸೊ ಅಂಥವ್ರಿಗೆ ಕಡಿಮೆ ಬಜೆಟ್ನಲ್ಲಿ ನಿಮಗೆ ಈ ಥರದ್ದು ವರ್ಕ್ಗೆ ಸಂಬಂಧಪಟ್ಟಂತಹ ಮಟೀರಿಯಲ್ಸ್ ಬೇಕಾಯಿತು ಅಂದರೆ ಈ ಶಾಪ್ಗೆ ಬನ್ನಿ, ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ. ಇನ್ನು ಯಾವಾಗಲಾದರೂ ಒಂದು ಸಾರಿ ಬರೋರಾದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಎನಿ ಟೈಮ್ ಬರೋರು ಅಂತಂದರೆ ಸ್ವಲ್ಪ ರೇಟು ಕಡಿಮೆ ಇರುತ್ತೆ. ನಾನಿಲ್ಲಿ ಬಂದಮೇಲೆ ಕೆಲವೊಂದು ಮಟೀರಿಯಲ್ಸ್ಗಳನ್ನು ನೋಡ್ಕೊಂಡು ಹೋಗ್ತೀನಿ. ಈಗ ನ್ಯೂ ಟ್ರೆಂಡ್ ಯಾವುದಿದೆ, ಮತ್ತು ಇನ್ನು ಕೆಲವೊಂದು ಪೀಸ್ಗಳನ್ನು ತೊಗೊಂಡು ಬಂದಿರ್ತಾರೆ, ಇನ್ನು ನೆಕ್ಸ್ಟ್ ಬರುತ್ತೆ, ಇದು ತುಂಬಾ ಹೈಲೈಟ್ ಆಗಿದೆ ಅಂಥೇಳಿ ತೋರಿಸ್ತಾ ಇರ್ತಾರೆ. ಸೊ ಆ ಥರದ್ದು ಕೂಡ ನಾನು ನೋಡ್ಕೊಂಡು ಹೋಗ್ತೀನಿ. ಬ್ಲೌಸ್ಗಳಾಗಿರ್ಬೋದು, ಆಮೇಲೆ ಕೆಲವೊಂದು ಈಗ ಸ್ಟೋನ್ಸ್ಗಳಿರುತ್ತಲ್ವ, ಸೊ ಆ ಸ್ಟೋನ್ಸ್ನಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ಗಳೆಲ್ಲ ಬಂದಿರುತ್ತೆ. ಸೊ ಅದನ್ನು ಕೂಡ ಒಂದೊಂದು ಪೀಸ್ ನೋಡ್ಕೊಂಡು ಹೋಗ್ತೀನಿ. ಇಷ್ಟ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ಬಂದು ತೊಗೊಂಡು ಹೋಗ್ತೀನಿ, ಇಲ್ಲದೆ ಹೋದರೆ ಆವಾಗಿಂದ ಆವಾಗಲೇ ಕೆಲವೊಂದು ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಸೊ ನನಗೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಂಡೆ, ಹಾಗೆ ಸರ್ಚ್ ಮಾಡ್ತಾ ಇದ್ದೀನಿ. ಸೊ ನಾನು ಈ ಥರ ಹೊರಗಡೆ ಬಂದಾಗ ಯಾವುದೇ ಮಟೀರಿಯಲ್ ಆಗಿರ್ಬೋದು, ಎರಡು ಸಾವಿರ ಮೂರು ಸಾವಿರ, ಸೊ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟರ ಮಟ್ಟಿಗೆ ನಾನು ತೊಗೊಂಡು ಹೋಗ್ತಾ ಇರ್ತೀನಿ. ಹಾಗೆ ಇಲ್ಲಿ ಹೋಲ್ಸೇಲ್ ರೀತಿಯಲ್ಲಿ ಕೂಡ ಕೊಡ್ತಾರೆ. ಹಾಗೆ ಇಲ್ಲಿ ಲೀನ್ ಬೀಡ್ಸ್ ಆ್ಯಸೆಸರೀಸ್ ನೋಡಿದೆ, ತುಂಬಾ ಇಷ್ಟ ಆಯಿತು. ನಮ್ಮಮ್ಮಗೆ ಪ್ರತಿ ಒಂದು ಫಂಕ್ಷನಲ್ಲಿ ಕೂಡ ಹೊಸದನ್ನೇ ಬೇಡ್ತಿರ್ತಾಳೆ. ಈಗ ಬ್ರಾಸ್ಲೆಟ್ ಆಗಿರ್ಬೋದು, ಆಮೇಲೆ ಸರಗಳಾಗಿರ್ಬೋದು, ಆಮೇಲೆ ಕ್ಲಿಪ್ಸ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ ಆಗಿರ್ಬೋದು, ಈ ಥರ ಎಲ್ಲ ಬೇಡ್ತಾ ಇರ್ತಾಳೆ. ನಾನು ಪ್ರತಿ ಸಾರ್ತಿ ಹೊರಗಡೆ ಹೋಗಿ ತೊಗೊಂಡು ಬರೋಕ್ಕಾಗಲ್ಲ. ಸೊ ಈ ಥರ ಅಸೆಸರೀಸ್ ತೊಗೊಂಡು ಹೋಗಿ ಮನೆಯಲ್ಲೇ ರೆಡಿ ಮಾಡ್ಕೋತೀನಿ. ಹಾಗಾಗಿ ತುಂಬ ದಿನಗಳಿಂದ ಸರ್ಚ್ ಮಾಡ್ತಾ ಇದ್ದೆ. ಸೊ ಈಗ ಬಂದಿದೆ ಅಂಥೇಳಿ ಹೇಳಿದ್ರಲ್ವ, ಅದನ್ನು ಕೂಡ ನೋಡಿಕೊಂಡೆ. ಅದರಲ್ಲಿ ತುಂಬ ಕಲೆಕ್ಷನ್ಸ್ ಇಲ್ಲಿದೆ. ಸ್ಟಾರ್ ಇದೆ, ಚಾಕ್ಲೇಟ್ ಇದೆ, ಆಮೇಲೆ ಬಾಲ್ ಇದೆ. ಸೊ ಹೀಗೆ ತುಂಬ ವೆರೈಟಿ ಇದೆ. ನಿಮಗೂ ಕೂಡ ಒಂದ್ಸಾರಿ ನನಗೆ ಫ್ರೀ ಆಯಿತು ಅಂದರೆ ತೋರಿಸ್ತೀನಿ ಅದನ್ನು ಯಾವ ರೀತಿ ಮಾಡೋದು ಅಂತ. ಹಾಗೆ ನಾನು ವರ್ಕ್ ಮಾಡೋದಕ್ಕೆ ಒಂದು ಸ್ಟ್ಯಾಂಡ್ ನೋಡ್ತಾ ಇದ್ದೀನಿ. ಸೊ ಇದು ಆನ್ಲೈನಲ್ಲಿ ನೋಡಿದೆ, ನನಗೆ ತುಂಬಾ ಪ್ರೈಸು ಜಾಸ್ತಿ ಅನ್ನಿಸ್ತು. ಹಾಗಾಗಿ ಇಲ್ಲಿ ಕೂಡ ಹೊಸದಾಗಿ ಬಂದಿದೆ, ನೋಡ್ತೀರಾ ಅಂತೇಳಿ ಹೇಳಿದರು. ಸೊ ಅದನ್ನು ಕೂಡ ಒಂದ್ಸಾರಿ ಡೆಮೋ ಕೂಡ ತೋರಿಸ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಅದನ್ನು ಕೂಡ ನೋಡಿಕೊಂಡು ಹೋದ್ರಾಯ್ತು ಅಂತ ಹೇಳಿ ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ನನಗೆ ಇದು ತುಂಬಾ ಇಷ್ಟ ಆಯಿತು. ಯಾವ ರೀತಿ ಹಾಕೋದು, ಇನ್ನು ರೌಂಡ್ ಶೇಪಲ್ಲಿ ಬರುತ್ತಲ್ವ, ಅದು ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಈ ಥರ ಸ್ಕ್ವೇರಲ್ಲಿ ತೊಗೊಂಡ್ರೆ ತುಂಬ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋ ನೋಡಿದ್ರಾಯ್ತು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀನಿ. ಇನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಹೇಗೆ ಬರುತ್ತೋ ಗೊತ್ತಿಲ್ಲ, ಒಂದೊಂದು ಸಾರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸಾರಿ ಡ್ಯಾಮೇಜ್ ಆಗಿರುತ್ತೆ. ಸೊ ಇದನ್ನಾದರೆ ನಾವು ಕೈಯಲ್ಲಿ ಇಟ್ಕೊಂಡು ಚೆಕ್ ಮಾಡಿ ತೊಗೊಂಡು ಹೋಗ್ಬೋದಲ್ವ. ಹಾಗಾಗಿ ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ಕೂಡ ನೋಡಿದೆ, ಇನ್ನೂ ಚೆನ್ನಾಗಿರೋದು ಬರುತ್ತೆ, ಒಂದು ಹದಿನೈದು ದಿನ ಬಿಟ್ಬಿಟ್ಟು ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ನೋಡೋಣ, ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ರಿಟರ್ನ್ ಬಂದು ನೋಡೋಣ ಅಂತ ಹೇಳಿಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ದಾರಿಯಲ್ಲಿ ಹೋಗಬೇಕಾದ್ರೆ ತುಂಬಾ ರಶ್ ಇತ್ತು, ಅದರಲ್ಲೂ ತುಂಬ ಧೂಳು. ನನಗಂತೂ ಈ ಥರ ಧೂಳಿನಲ್ಲಿ ಜಲ್ದಿನೇ ಶೀತ ಆಗಿಬಿಡುತ್ತೆ, ಹಾಗಾಗಿ ಸ್ಕಾರ್ಫ್ ಕಟ್ಕೊಂಡಿದ್ದೀನಿ ಅಷ್ಟೇ. ಅದರಲ್ಲೂ ಗುಲ್ಬರ್ಗದಲ್ಲಿ ಈಗ ಜಾತ್ರೆ ನಡೀತಾ ಇದೆ ಅಲ್ವಾ, ಎಲ್ಲಿ ಬೇಕಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿ ಅಲ್ಲಿ ಸ್ಟಾಪ್ ಆಗಿ ಸಿಗ್ನಲೆಲ್ಲ ದಾಟ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನಾನು ಈ ಬ್ಲಾಗನ್ನು ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗ್ತೀನಿ, ಅದಾದಮೇಲೆ ಏನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ. ಸೊ ಹಾಗೇ ಈಗ ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಶ್ರೀನು ಬರ್ತಾಳೆ, ಇನ್ನು ಇವರು ಕೂಡ ಹೊರಗೆ ಹೋಗಿದ್ದಾರಲ್ವ. ಸೊ ಹೊರಗಿ ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಅಡುಗೆ ಮಾಡಿಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಏನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ನಾನಿಲ್ಲಿ ತಲೆ ಸ್ನಾನ ಮಾಡಿದ್ದೀನಿ, because ಇನ್ನೂ ಎರಡು ರೂಮ್ ಇತ್ತಲ್ವ, ಅದನ್ನು ಕೂಡ ಕ್ಲೀನಿಂಗ್ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನದ ಅಡುಗೆ ಆದಮೇಲೆ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಲ್ವ, ಆವಾಗ ಇದು ಕ್ಲೀನಿಂಗ್ ಮುಗಿಸ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಕ್ಲೀನಿಂಗ್ ಕೂತ್ಕೊಂಡ್ಬಿಟ್ಟೆ. ಟೈಮ್ ಹೇಗಾಯಿತು ಅಂತೇಳಿ ಗೊತ್ತೇ ಆಗಲಿಲ್ಲ. ಸೊ ಹಾಗಾಗಿ ತಲೆ ಸ್ನಾನ ಮಾಡಲೇಬೇಕಾಯಿತು. ನಾನು ಕೂಡ ಮಾಡಿದೆ. ಅಷ್ಟೊತ್ತಿಗೆ ಅಮ್ಮು ಕೂಡ ಬಂದಿದ್ಲು, ಅವಳು ಕೂಡ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ಲಲ್ವ, ಹಾಗಾಗಿ ಅವಳಿಗೂ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ ಇನ್ನು ಅಂತ ಹೇಳಿಬಿಟ್ಟು ಇಬ್ಬರು ತಲೆ ಸ್ನಾನನ ಮುಗಿಸ್ಕೊಂಡ್ವಿ. ಇನ್ನು ಸಿಕ್ಕಾಪಟ್ಟೆ ಕೆಲಸ ಮಾಡಿರೋದ್ರಿಂದ ತುಂಬ ಟಯರ್ಡ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡೋಣ, ಕುಡಿಯೋಣ ಅಂತ ಹೇಳಿಬಿಟ್ಟು ಜ್ಯೂಸ್ ಮಾಡ್ಕೊಂಡಿದ್ದೀನಿ.
ನಾನು ಫ್ರೆಶ್ ಆದ್ನಲ್ವ, ಹಾಗಾಗಿ ಸ್ವಲ್ಪ ಜ್ಯೂಸ್ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಬೆಳಗ್ಗೆಯಿಂದ ಕೆಲಸ ಕೆಲಸ ಮಾಡಿಬಿಟ್ಟು ತುಂಬ ಸುಸ್ತಾಗ್ತಾ ಇದೆ. ಹಾಗಾಗಿ ಈಗ ಜ್ಯೂಸ್ ರೆಡಿ ಮಾಡ್ತಾ ಇದ್ದೀನಿ.
ಲೇ ಬಡಮು ಇಲ್ಲೇ ಬಾ.
ನಾನು ಆಲ್ಮೋಸ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಕಲಸಿ ಅವಳು ಗ್ಲಾಸಿಗೆ ಹಾಕಿ ಕೊಡ್ತಾಳಂತೆ. ಹಾಗಾಗಿ ಎಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇನ್ನೇನು ಐಸ್ ಕ್ಯೂಬ್ ಒಂದು ಹಾಕ್ಬೇಕಷ್ಟೇ.
ಮಮ್ಮಿ,
ನೋಡಿ ಯಾವ ರೀತಿಯಾಗಿ ಮಾಡಿದ್ದೀನಿ ತೋರಿಸ್ತೀನಿ.
ಗ್ಲಾಸ್ ಗ್ಲಾಸ್ ಕೊಡು. ಹಾಯ್
ಫ್ರೆಂಡ್ಸ್, ನಾನಿಲ್ಲಿ ವಾಟರ್ ಮಿಲನ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ.
ಅಷ್ಟೇ ಗ್ಲಾಸ್.
ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕಿಬಿಟ್ಟು ಅದಾದಮೇಲೆ ಸಕ್ಕರೆ ಮತ್ತು ಹಸಿ ಹಾಲು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ.
ಅಷ್ಟೇ ಮೂರು ಗ್ಲಾಸ್ ಕೊಡು.
ಒಂದು ಸ್ವಲ್ಪ ನಾವು ಗೋಡಂಬಿ ಏಲಕ್ಕಿ ಏನಾದರೂ ಯೂಸ್ ಮಾಡ್ಕೊಳ್ಳೋರು ಹಾಕ್ಕೊಳ್ಳೋರು, ಸೊ ಅದನ್ನು ಹಾಕ್ಕೋಬೋದು.
ನೀನು ಕುಡಿಸ್ತೀನಿ, ಪುಟ್ಟಿದ್ದು ಕೊಡು.
ನಾನು ಏಲಕ್ಕಿ ಮಾತ್ರ ಹಾಕ್ಕೋತಾ ಇದ್ದೀನಿ. ಇನ್ನು ಗೋಡಂಬಿ ಮುನಾಕು ಸೊ ಏನು ಎಕ್ಸ್ಟ್ರಾ ಇರುತ್ತಲ್ವ ಅದನ್ನೇನು ಹಾಕ್ಕೊಂಡ್ರೆ ಇವರು ಎಲ್ಲ ಸ್ಕಿಪ್ ಮಾಡಿಬಿಡ್ತಾರೆ.
ಮಮ್ಮಿ, ನೀನು ಬೇಡ. ಐಸದ ಸುಮಿಷ
ನನಗೂ ಬೇಕು ಒಂದು ತ್ರೀ ಗ್ಲಾಸ್. ಇನ್ನೂ ಐಸ್ ಕ್ಯೂಬ್ ಹಾಕ್ಬೇಕು ಪುಟ್ಟ, ಐಸ್ ಕ್ಯೂಬ್ ಹಾಕ್ಬೇಕಿನ್ನ.
ಇನ್ನ ಐಸು ಕೆಸಡೆ ಬೀಜ ಅದಕ್ಕಿಲ್ಲಿ ಆಮೇಲೆ ಇದು ಫಸ್ಟ್ ಹಾಕ್ತೀನಿ, ಆಮೇಲೆ ಐಸ್ ಹಾಕು.
ಹ್ಞೂ
ಈಗ ನಾನು ಮಾಡ್ತೀನಪ್ಪ.
ಫ್ರೆಂಡ್ಸ್, ನಾನಿಲ್ಲಿ ಮತ್ತೆ ಅದಕ್ಕೆ ನಾನು ಮತ್ತೆ ಬೇರೆ ಏನೂ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ.
ಮಮ್ಮಿ ಮಮ್ಮಿ ನೀರು ಹಾಕೊಂಬ.
ಹಾಕ್ಕೊಳ್ಳೋರು ಸ್ವಲ್ಪ ಸಾಲ್ಟ್ ಹಾಕೋಬೋದು. ಸೊ ಹಾಗಾಗಿ ನಾನು ಇಷ್ಟು <clears throat> ಮಾಡಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಇದಕ್ಕೆ ಹಸಿ ಹಾಲನ್ನು ಯೂಸ್ ಮಾಡಿದ್ದೀನಿ. ಹಸಿ ಹಾಲು ಹಾಕಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ಇನ್ನು ಕುದಿಸಿದೆಲ್ಲ ಹಾಕ್ತಾರೆ, ಅದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಮ್ಮ ಮನೇಲಿ ಹೇಗೆ ಇಷ್ಟಪಡ್ತಾರೋ, ಎಲ್ಲರೂ ಹೇಗೆ ಕುಡಿತಾರೋ, ಸೊ ಆ ರೀತಿ ಮಾಡ್ಕೊಂಡಿದ್ದೀನಿ. ಅಮ್ಮಗಂತೂ ನಿನ್ನೆ ಒಂದು ಟೈಮ್ ಮಾಡಿಕೊಟ್ಟಿದ್ದೆ, ಅವಾಗ ತುಂಬ ಸಖತ್ತಾಗಿತ್ತು, ಚೆನ್ನಾಗಿ ಬಂದಿತ್ತು. ಹೊರಗಡೆ ತೊಗೊಂಡು ಜ್ಯೂಸ್ ಕುಡಿಯೋದಕ್ಕಿಂತಲೂ ಸೂಪರಾಗಿ ಬಂದಿತ್ತು. ನಮ್ಮ ಮನೆಯಲ್ಲಿ ಒಂದು ವಾಟರ್ ಮಿಲನ್ ತೊಗೊಂಡು ಬಂದರೆ ಸೊ ಅದರಲ್ಲಿ ನಾಲ್ಕೈದು ಮಂದಿ ಆರಾಮ್ಸೆಗೆ ಕುಡಿಬೋದು, ಅವ್ರಿಗೆ ಎಷ್ಟು ಸಾಕಾಗೋಷ್ಟು ಕುಡಿಬೋದು. ಇನ್ನು ಹೊರಗಡೆ ಆದರೆ ಮತ್ತೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ತನಕ ಆಗುತ್ತೆ ಜ್ಯೂಸ್. ನಾವು ಯಾವ ರೀತಿಯಾಗಿ ಅಲ್ಲಿ ಬೇಡ್ತೀವೋ ಅಷ್ಟು ಕಾಸ್ಟ್ಲಿಯಾಗಿ ಕೊಡ್ತಾರೆ. ಸೊ ಹಾಗಾಗಿ ನಾನು ಮನೆಯಲ್ಲೇ ಮಾಡ್ಕೋತಾ ಇದ್ದೀನಲ್ವ, ಅತಿ ಕಡಿಮೆ ಬೆಲೆಯಲ್ಲಿ ಈ ಥರ ಜ್ಯೂಸ್ಗಳನ್ನು ಮಾಡಿಕೊಂಡು ಕುಡಿಬೋದು. ಸೊ ಹಾಗಾಗಿ ಇವತ್ತು ವಾಟರ್ ಮಿಲನ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ನಾನು ಈಗ ಐಸ್ ಕ್ಯೂಬ್ ಆ್ಯಡ್ ಮಾಡ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದು ಮಾಡೋಕ್ಕಿಂತ ಮುಂಚೆ ನಾನು ಫ್ರಿಜ್ ಒಳಗಡೆ ಐಸ್ ಕ್ಯೂಬನ್ನು ರೆಡಿ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ಅದನ್ನು ಹಾಕ್ಕೊಂಬಿಡ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಐಸ್ ಕ್ಯೂಬ್. ಕೆಲವರು ಜಾಸ್ತಿ ಕೋಲ್ಡ್ ಇಷ್ಟಪಡ್ತಾರೆ, ಕೆಲವರು ಮೀಡಿಯಮ್ ಇಷ್ಟಪಡ್ತಾರೆ.
ಮಮ್ಮಿ ತಗೋ.
ಇದೇನೇ ಬರ್ತಾ ಇಲ್ಲ, ಬತ್ತು ಬತ್ತು ಬತ್ತು.
ತಾ, ಕೊಡು. ಹಾಕ್ತೀನಿ. ಯವ್. ಹಾಕ್ಲಿ.
ಹ್ಞೂ.
ಹಾಕು,
ಇದ್ರೊಳಗೆ ಹಾಕ್ಲೇನು?
ಎಷ್ಟು ಬೇಕಷ್ಟು ಹಾಕು.
ಅಷ್ಟು ಹಾಕ್ಲಿ.
ಹ್ಞೂ, ಅಷ್ಟು ಹಾಕು.
ವಾ, ಕೈ ತಣ್ಣಾಗತ್ತ.
ಕೈಲೇ ಹಾಕೋಬಾರ್ದು.
ಹ್ಞೂ.
ಹಾಕು ಹಾಕು, ಈಗ ಹಾಕು.
ಮಮ್ಮಿ, ಯಾವ್ದಾರ ಒಂದು ಸ್ಪೂನ್ ಕೊಡ.
ಫ್ರೆಂಡ್ಸ್, ನಾನಿಲ್ಲಿ ಜ್ಯೂಸ್ ರೆಡಿ ಮಾಡಿದ್ದೀನಿ. ಯಾವುದೇ ಕೆಲಸ ಆಗಿರ್ಬೋದು, ಸೊ ನಾನು ಮಾಡ್ತಾ ಕೂತ್ಕೊಂಡಿರ್ತೀನಲ್ವ, ಆವಾಗ ಬರ್ತಾಳೆ, ಇದನ್ನೆಲ್ಲ ನಾನೇ ಮಾಡ್ತೀನಿ, ನನಗೆ ಮುಂದೆ ಹೆಲ್ಪ್ ಆಗುತ್ತೆ, ನಾನು ಕಲಿತೀನಿ ಅಂತ ಹೇಳಿಬಿಟ್ಟು ಕೈಯಲ್ಲಿರುವಂಥ ಕೆಲಸಗಳನ್ನು ಕಸ್ಕೊಂಡು ಕಸ್ಕೊಂಡು ಮಾಡ್ತಾಳೆ. ಈ ವಯಸ್ಸಿನಲ್ಲೇ ಇಷ್ಟ ಆದರೆ ಮುಂದೆ ಮಾಡತ್ತಿ ಬಿಡುವಪ್ಪ ಅಂತ ಹೇಳಿ ಹೇಳ್ತಾ ಇರ್ತೀನಿ. ಆದರೂ ಕೂಡ ಕೇಳೋದೇ ಇಲ್ಲ. ನನಗೆ ಹೊಸದು ಅಂದರೆ ತುಂಬಾ ಇಷ್ಟ, ನನಗೆ ಇಂಟ್ರೆಸ್ಟಿಂದ ಕಲಿತೀನಿ, ನನಗೆ ಹೇಳ್ಕೊಡು ಅಂಥೇಳಿ ಕೇಳಿಕೊಂಡು ಹೇಳಿಸ್ಕೊತಾಳೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ ಒಂದೊಂದು ಸಾರಿ. ಇನ್ನು ನಾವು ಚಿಕ್ಕವರಿರುವಾಗ ಮನೆ ಕೆಲಸ ಯಾವುದಾದ್ರೂ ಒಂದು ಐಟಮ್ ತೊಗೊಂಡು ಬಾ ಅಂತ ಹೇಳಿ ಹೇಳಿದ್ರೆ ಮನೆಗೆ ಬರ್ತಾ ಇರಲಿಲ್ಲ, ಆ ಕಡೆನೇ ಹೋಗಿಬಿಡ್ತಾ ಇದ್ವಿ. ಆಮೇಲೆ ನಮ್ಮಮ್ಮ ಹುಡ್ಕೊಂಡು ಬಂದು ಆಮೇಲೆ ಕೆಲಸ ಹೇಳೋರು, ಆದರೂ ಕೂಡ ಮಾಡ್ತಾ ಇರಲಿಲ್ಲ. ಸೊ ಇವಳು ಕೇಳಿಸ್ಕೊಂಡು ಕೇಳಿ ಕೇಳಿ ಕೆಲಸನ ಹುಡ್ಕೊಂಡು ಮಾಡ್ತಾಳೆ, ಅದು ತುಂಬ ಇಷ್ಟ ಆಗಿಬಿಡುತ್ತೆ. ಒಂದೊಂದು ಸಾರಿ ತುಂಬ ಖುಷಿ ಆಗಿಬಿಡುತ್ತೆ ನನಗಂತೂ.
ಟೇಸ್ಟ್ ಮಾಡ್ತೀನಿ, ಹೆಂಗಾಗಿದೆ ಗೊತ್ತಿಲ್ಲ. ಬಟ್ ನಿನ್ನೆ ಸಖತ್ತಾಗಿತ್ತು, ಇವತ್ತು ಹೇಗಾಗಿದೆ ಗೊತ್ತಿಲ್ಲ, ನೋಡೋಣ. ನಿನ್ನೆ ನಾನೇ ಮಾಡಿದ್ದೆ ಎಲ್ಲ ಪ್ರಿಪೇರು. ಇವತ್ತು ಎಲ್ಲ ಇಂಗ್ರೀಡಿಯೆಂಟ್ಸ್ ಅವಳ ಕೈಯಿಂದನೇ ಹಾಕ್ಸ್ಬಿಟ್ಟು ಮಾಡಿಸಿದ್ದೀನಿ. ಸೊ ಅದರೆಲ್ಲ ನೋಡೋದಕ್ಕೆ ಅದೆಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ, ರೆಡ್ ರೆಡ್ ಆಗಿ ಕಾಣಿಸ್ತಾ ಇದೆ. ನೋಡೋಣ ಟೇಸ್ಟ್ ಹೇಗಿದೆ.
ಇಲ್ಲ ಮಮ್ಮಿ, ಐಸ್ ಹಾಕ್ರ ಮಮ್ಮಿ.
ತುಂಬ ಸ್ವೀಟು ಅಂದ್ರೇನು ಅಷ್ಟೊಂದು ತುಂಬ ಸ್ವೀಟ್ ಅಂದರೆ ತುಂಬ ಚೆನ್ನಾಗಿದೆ. ಸ್ವೀಟ್ ಅಷ್ಟೇ ಮೀಡಿಯಮ್ ಆಗಿದೆ, ಅಷ್ಟೊಂದು ಏನು ಭಾಳ ಸ್ವೀಟ್ ಆಗಿಲ್ಲ. ಓಕೆ ಓಕೆ, ಯಾಕೆ ತುಂಬ ಚೆನ್ನಾಗಿದೆ, ಅಷ್ಟು ಸಖತ್ತಾಗಿದೆ. ಸೊ ಹೊರಗಡೆ ಹೋಗಿ ಯಾರೂ ಆರ್ಡರ್ ಮಾಡಿಬಿಟ್ಟು ಕುಡಿಯೋಕೆ ಹೋಗಬೇಡಿ, ಮನೆಯಲ್ಲೇ ಮಾಡ್ಕೊಡಿ, ಅಷ್ಟು ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ಐಸ್ ಮಮ್ಮಿ, ಐಸ್ ಹ್ಞೂ ಒಂದಾಯ್ತು. ತಣ್ಣಗದ ವರ್ಷ ಕ್ಲೇ ಮೇಡಮ್ ಬಾಡಿ ಒಂದಾಯ್ತು.
ಹೇಗಾಯಿತು?
ಬಸ್.
ಖಾಲಿ ಮಾಡಿಬಿಟ್ಟ ಅಪ್ಪು, ಅಷ್ಟು ಸಖತ್ತಾಗಿತ್ತು, ಖಾಲಿ ಮಾಡಿಬಿಟ್ಟ.
ಹಾಯ್.
ಅಮ್ಮು ನೀನು ಹೆಂಗಾಗಿದೆ? ಸಖತ್ತಾಗ್ಯದಲ್ಲ, ಸೂಪರ್.
ಅಕ್ಕಿ ಐಸ್ ಬೇಕು.
ಹೊರಗಡೆ ಹೊರಗಡೆ ಆರ್ಡ್ರ್ ಮಾಡಿದಾಗ ಹೆಂಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿರಲ್ಲ.
ಥೂ, ಸ್ವಲ್ಪ ಇತ್ತು, ಸ್ವಲ್ಪ.
ಹ್ಞೂ
ನೀವು ಬನ್ನಿ ನಮ್ಮ ಜೊತೆ, ವಾಟರ್ ಮನಿ ಜ್ಯೂಸ್ ಕೊಡ್ಲಿಕ್ಕೆ.
ಕಂಪ್ನಿಗೆ.
ಮಮ್ಮಿ.
ಹ್ಞೂ ಹೇಳಿ.
ಓಹೋ.
ಫ್ರೆಂಡ್ಸ್, ನಾನಿಲ್ಲಿ ಜ್ಯೂಸ್ ಕುಡಿದ್ಬಿಟ್ಟು ಮತ್ತೆ ಈ ಬ್ಲಾಗನ್ನು ಸಾಯಂಕಾಲದಿಂದ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ಊರಿಂದ ನಮ್ಮ ತಂಗಿ ಬೇರೆ ಬಂದಳು. ಬಂದಮೇಲೆ ಅವಳಿಗೆ ಟೀ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಒಂದು ಹಾಫ್ ಆ್ಯನ್ ಅವರ್ ಕೂತ್ಕೊಂಡು ಮಾತಾಡಿದ್ವಿ. ಯಾಕಂದರೆ ಕೆಲವೊಂದು ಸ್ಟೆಪ್ಗಳನ್ನು ಹೇಗೆ ಹಾಕಬೇಕು ಅಂತೇಳಿ ಡಿಸ್ಕಸ್ ಬೇರೆ ಮಾಡಬೇಕಲ್ವ, ಹಾಗಾಗಿ ಮಾಡಿದ್ವಿ. ನಾನು ಒಂದು ಸ್ವಲ್ಪ ಕಲಿಸಿದ್ದೆ ಅವಳಿಗೆ, ಅದನ್ನು ನೋಡು, ಚೆಕ್ ಮಾಡು, ಅದಾದಮೇಲೆ ಅದು ಚೆನ್ನಾಗಿ ಅನ್ನಿಸ್ತು ಅಂದರೆ ಅದನ್ನು ಕಂಟಿನ್ಯೂ ಮಾಡು, ಇಲ್ಲದೆ ಹೋದರೆ ಮಿಡಲಲ್ಲಿ ಏನಾದರೂ ಚೇಂಜ್ ಮಾಡು ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇದ್ದೀನಿ. ಅವಳು ಕೂಡ ಮಾಡ್ತಾ ಇದ್ದಾಳೆ ನಮ್ಮ ತಂಗಿ ಮುಂದೆ. ಸೊ ನನ್ನ ಹತ್ರ ಆದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ, ಅವಳ ಹತ್ರ ನೋಡಿ ಹೇಗೆ ಸೈಲೆಂಟಾಗಿ ಮಾಡ್ತಾ ಇದ್ದಾಳೆ ಅಂತೇಳಿ. ತಾಯಂದ್ರಲ್ವ, ಹಾಗಾಗಿ ಮಕ್ಕಳನ್ನು ಸ್ವಲ್ಪ ನಾವು ಏನು ಸದರ ಕೊಟ್ಟಿರ್ತೀವಿ, ಅವರಾದರೆ ಸದರ ಕೊಡೋದಿಲ್ಲ, ಪಠಾರ ಅಂತೇಳಿ ಬಿಡ್ತಾಳೆ ಒಂದು ಸ್ವಲ್ಪ ಚೇಂಜ್ ಮಾಡೋದಿತ್ತು ಅಂತಂದರೆ. ಇನ್ನು ಅವಳು ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾಳೆ. ಇನ್ನು ನಾನು ಜಾಸ್ತಿ ನೋಡಿದ್ನಂದರೆ ಸೊ ಫುಲ್ ಗರಂ ಆಗಿಬಿಡ್ತಾಳೆ, ಹಾಗಾಗಿ ನಾನು ಒಳಗಡೆ ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ನಮ್ಮ ತಂಗಿ ಊರಿಂದ ಬಂದಳು. ಸೊ ಬಂದಮೇಲೆ ಸ್ವಲ್ಪ ಟೀ ಮಾಡಿಕೊಟ್ಟು ಅದಾದಮೇಲೆ ಒಂದು ಐದು ಹತ್ತು ನಿಮಿಷ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಸೊ ಹಾಗಾಗಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾಳೆ. ಸೊ ನಾನು ಅಪ್ಪುಗೆ ನಾಳೆ ಮ್ಯಾಥ್ಸ್ ಇದೆ, ಅದಕ್ಕೋಸ್ಕರ ಅವನಿಗೆ ಕ್ಲಾಸ್ ತಗೋತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇನ್ನೊಂದು ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಇಷ್ಟಕ್ಕೆ.